ನೀ ಚೆನ್ನಾಗಿದ್ದರೆ ಮಾತ್ರ ನಿನ್ನ ಸಂಬಂಧಿಕರು, ನೀ ಕೆಟ್ಟರೆ ಅವರೆಲ್ಲ ಅಪರಿಚಿತರು. Hi all, welcome back to our channel. And ತುಂಬ ದಿನ ಆಗಿತ್ತು ಈ ಥರ ನಾನು ಮಿನಿ ವ್ಲಾಗಲ್ಲಿ
ನಿಮ್ಮ ಜೊತೆ ನಾನು ಕನೆಕ್ಟ್ ಆಗೋಕ್ಕಾಗಿರಲಿಲ್ಲ, ಸೊ ಅದು ತುಂಬ ಬೇಜಾರಿದೆ ನನಗೂ ಕೂಡ.
ತುಂಬ ಒಂದು ವಾರದಿಂದ ವ್ಲಾಗ್ ಹಾಕೋಕ್ಕಾಗಲಿಲ್ಲ. ಆ್ಯಂಡ್ ಇದು ಯಾರ ಫಂಕ್ಷನು ಏನು ಅಂತ ನೋಡ್ತಾ ಇದ್ದೀರಾ? ಆ್ಯಂಡ್ ಪ್ಲೀಸ್ ಇದರ ಕಂಪ್ಲೀಟ್ ವಿಡಿಯೋ ಬಂದು ನನ್ನ ಲಾಂಗ್ ವಿಡಿಯೋದಲ್ಲಿದೆ, ಆ್ಯಂಡ್ ಚೆಕ್ ಮಾಡೋದನ್ನ ಮರಿಬೇಡಿ. ಇನ್ನು ಯಾರು ನಮ್ಮ ಚಾನಲ್ನ ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾಯಿಲ್ಲ ಅಂದರೆ ಪ್ಲೀಸ್ ಫಾಲೋ ಮಾಡಿ ಆ್ಯಂಡ್ ನಮಗೆ ಸಪೋರ್ಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ ನಮ್ಮ ವಿಡಿಯೋಸ್ನ ನೋಡಿ ಅಂತ ಈ ಮೂಲಕ.
ಇವತ್ತಿನ ಈ ವ್ಲಾಗಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಅದರದ ಕ್ಲೂ ಕೂಡ ಕೊಡ್ತೀನಿ. ಆ್ಯಂಡ್ ಫುಡ್ನ ದಯವಿಟ್ಟು ವೇಸ್ಟ್ ಮಾಡಬೇಡಿ and give respect to the food and ರೈತರಿಗೆ ರೆಸ್ಪೆಕ್ಟ್ ಕೊಡಿ ಅಂತ ಈ ಮೂಲಕ ಚಿಕ್ಕ ಮಾತನ್ನ ಹೇಳ್ತಾ ಈ ಮಿನಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿದ್ದೀನಿ. ಲಾಂಗ್ ವಿಡಿಯೋದಲ್ಲಿ ಹೋಗಿ ಚೆಕ್ ಮಾಡೋದನ್ನ ಮರಿಬೇಡಿ.